ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ವಿಜ್ಞಾನದಲ್ಲಿ ಅಧ್ಯಾಯ 1 ಆಹಾರ ಇದು ಎಲ್ಲಿಂದ ದೊರಕುತ್ತದೆ, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ, ಅಭ್ಯಾಸಗಳು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರುವಂಥ ಎಲ್ಲ ಪ್ರಶ್ನೆಗಳು. ಪ್ರಶ್ನೆ 1, ಎಲ್ಲ ಜೀವಿಗಳಿಗೂ ಒಂದೇ ತರಹದ ಆಹಾರವು ಅವಶ್ಯ ಎಂದು ನೀವು ತಿಳಿದಿರುವಿರಾ? ಉತ್ತರ, ಇಲ್ಲ, ಎಲ್ಲ ಜೀವಿಗಳಿಗೂ ಒಂದೇ ತರಹದ ಆಹಾರವು ಅವಶ್ಯವಿರುವುದಿಲ್ಲ. ಏಕೆಂದರೆ ಕೆಲವು ಪ್ರಾಣಿಗಳು ಸಸ್ಯಗಳನ್ನು ಮಾತ್ರ ತಿನ್ನುತ್ತವೆ, ಇನ್ನು ಕೆಲವು ಪ್ರಾಣಿಗಳು ಇತರ ಪ್ರಾಣಿಗಳನ್ನು ತಿನ್ನುತ್ತವೆ, ಮತ್ತೆ ಕೆಲವು ಪ್ರಾಣಿಗಳು ಸಸ್ಯ ಹಾಗೂ ಪ್ರಾಣಿಗಳು ಎರಡನ್ನೂ ತಿನ್ನುತ್ತವೆ. ಮುಂದಿನ ಪ್ರಶ್ನೆ 2, ನಾವು ತಿನ್ನುವ 5 ಸಸ್ಯಗಳು ಮತ್ತು ತಿನ್ನುವ ಅವುಗಳ ಭಾಗಗಳನ್ನು ಹೆಸರಿಸಿ. ಉತ್ತರವನ್ನು ನೋಡಿ. ನಾವು ತಿನ್ನುವ 5 ಸಸ್ಯಗಳು ಮತ್ತು ತಿನ್ನುವ ಅವುಗಳ ಭಾಗಗಳೆಂದರೆ ಮಾವು. ಮಾವನ್ನು ಹೇಗೆ ತಿಂತೀವಿ ಮಕ್ಕಳ? ಮಾವಿನ ಕಾಯಿಯಾಗೂ ಉಪಯೋಗಿಸ್ತೀವಿ, ಹಣ್ಣಾಗಿ ಉಪಯೋಗಿಸ್ತೀವಲ್ವಾ? ಆದ್ದರಿಂದ ಹಣ್ಣು ಅಥವಾ ಕಾಯಿ. ತೊಗರಿ, ತೊಗರಿಯಿಂದ ಏನು ಮಾಡ್ತೀವಿ? ಒಣಗಿಸಿದ ಮೇಲೆ ಬೇಳೆ ರೀತಿಯಾಗಿ ಯೂಸ್ ಮಾಡ್ತೀವಿ, ಅಥವಾ ತೊಗರಿ ಕಾಳು ಅಂದರೆ ಹಸಿ ಕಾಳು ಅಂತ ಯೂಸ್ ಮಾಡ್ತೀವಲ್ವ, ತೊಗರಿಕಾಯಿ ಸುಲಿದು ಆ ರೀತಿಯಾಗಿ ಯೂಸ್ ಮಾಡ್ತೀವಿ. ಆಲೂಗಡ್ಡೆ, ಇದನ್ನು ಕಾಂಡವಾಗಿ ಯೂಸ್ ಮಾಡ್ತೀವಿ. ಮೂಲಂಗಿ, ಇದು ಬೇರಿನ ರೀತಿಯಾಗಿ ಯೂಸ್ ಮಾಡ್ತೀವಿ. ಕರಿಬೇವು, ಇದನ್ನು ಎಲೆ ರೂಪದಲ್ಲಿ ಯೂಸ್ ಮಾಡ್ತೀವಿ. ಇದನ್ನೇ ಬರಿಬೇಕು ಅಂತ ಏನಿಲ್ಲ ಮಕ್ಕಳ, ನಿಮಗೆ ಬೇರೆ ಬೇರೆ ಐಡಿಯಾಸ್ ಇತ್ತು ಅಂದರೆ ಅದನ್ನು ಸಹ ನೀವು ಬರಿಬೋದು. ಹಣ್ಣುಗಳಲ್ಲಿ ಸೇಬು ಬರಿಬೋದು. ಆ ರೀತಿಯಾಗಿ ನಿಮ್ಮ ಚಾಯ್ಸ್ ಏನಿರುತ್ತೋ ನೋಡಿಕೊಂಡು ಇದನ್ನು ಅಳವಡಿಸ್ಕೊಂಡು ಬರ್ಕೋಬೇಕು ಮಕ್ಕಳ. ಮುಂದೆ ಪ್ರಶ್ನೆ 3 ನೋಡಿ. ಕಾಲಮ್ ಎನಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಮ್ ಬಿನಲ್ಲಿರುವ ಅಂಶಗಳೊಂದಿಗೆ ಹೊಂದಿಸಿ. ನೋಡಿ ಮಕ್ಕಳ, ಇದು ಕಾಲಮ್ ಎನಲ್ಲಿರುವಂತಹ ಅಂಶಗಳು, ಇದು ಕಾಲಮ್ ಬಿನಲ್ಲಿರುವಂಥದ್ದು. ಇಲ್ಲಿರೋ ಅಂಶಗಳನ್ನ ಇದಕ್ಕೆ ಹೊಂದಿಸ್ಕೊಂಡು ಬರಿಬೇಕಾಗತ್ತೆ. ನೋಡಿ, ಮೊದಲನೇದಾಗಿ ಹಾಲು, ಮೊಸರು, ಪನ್ನೀರ್ ಹಾಗೂ ತುಪ್ಪ. ಇದಕ್ಕೆ ಸರಿಯಾದ ಉತ್ತರ ಏನು? ಪ್ರಾಣಿಜನ್ಯ ಉತ್ಪನ್ನಗಳು. ಎರಡನೇದಾಗಿ ಪಾಲಕ್ ಸೊಪ್ಪು, ಹೂಕೋಸು, ಕ್ಯಾರೆಟ್. ಇದಕ್ಕೆ ಸರಿಯಾದ ಉತ್ತರ ಇವು ತರಕಾರಿಗಳು. ಮೂರನೇದಾಗಿ ಸಿಂಹಗಳು ಮತ್ತು ಹುಲಿಗಳು. ಇದಕ್ಕೆ ಸರಿಯಾದ ಉತ್ತರ ಇತರೆ ಪ್ರಾಣಿಗಳನ್ನು ತಿನ್ನುತ್ತವೆ. ಮುಂದೆ ನಾಲ್ಕನೇದಾಗಿ ಸಸ್ಯಾಹಾರಿಗಳು. ಇದಕ್ಕೆ ಸರಿಯಾದ ಉತ್ತರ ಸಸ್ಯಗಳು ಮತ್ತು ಸಸ್ಯಜನ್ಯ ಉತ್ಪನ್ನಗಳನ್ನು ತಿನ್ನುತ್ತವೆ.
ಇವಾಗ ನಾಲ್ಕನೇ ಮುಖ್ಯ ಪ್ರಶ್ನೆಯನ್ನು ನೋಡಿ. ಕೊಟ್ಟಿರುವ ಪದಗಳಿಂದ ಬಿಟ್ಟ ಸ್ಥಳಗಳನ್ನು ತುಂಬಿ. ಯಾವ್ಯಾವ ಪದ ಕೊಟ್ಟಿದ್ದಾರೆ ನೋಡಿ. ಸಸ್ಯಾಹಾರಿ, ಸಸ್ಯ, ಹಾಲು, ಕಬ್ಬು, ಮಾಂಸಾಹಾರಿ. ಇವುಗಳನ್ನ ನಾವು fill in the blanks fill ಮಾಡೋದಕ್ಕೆ, ಬಿಟ್ಟ ಸ್ಥಳವನ್ನು ತುಂಬೋದಕ್ಕೆ ಉಪಯೋಗ ಮಾಡಬೇಕು. ಎ, ಹುಲಿಯು ಡ್ಯಾಶ್ ಏಕೆಂದರೆ ಇದು ಮಾಂಸವನ್ನು ಮಾತ್ರ ತಿನ್ನುತ್ತದೆ. ಉತ್ತರ ಮಾಂಸಾಹಾರಿ. ಇಲ್ಲಿ ಬ್ರಾಕೆಟಲ್ಲಿ ಕೊಟ್ಟಿರುವಂಥದ್ದು ಮಾಂಸಾಹಾರಿ. ಬಿ ನೋಡಿ, ಜಿಂಕೆಯು ಸಸ್ಯ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ, ಆದ್ದರಿಂದ ಇದು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಸಸ್ಯಾಹಾರಿ. ಬ್ರಾಕೆಟಲ್ಲಿ ಸಹ ಕೊಟ್ಟಿದ್ದಾರೆ ಮಕ್ಕಳ. ನೆಕ್ಸ್ಟು ಸಿ ನೋಡಿ, ಗಿಳಿಯು ಡ್ಯಾಶ್ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ. ಏನು ಮಕ್ಕಳ, ಗಿಳಿ ಏನು ತಿನ್ನುತ್ತೆ? ಉತ್ತರ ನೋಡಿ, ಸಸ್ಯ. ಇಲ್ಲಿ ಆಪ್ಷನ್ಸಲ್ಲಿ ಕೊಟ್ಟಿದ್ದಾರಲ್ವ ಬ್ರಾಕೆಟಲ್ಲಿ, ಸಸ್ಯ. ಡಿ ನೋಡಿ, ಹಸುಗಳು, ಎಮ್ಮೆಗಳು ಮತ್ತು ಮೇಕೆಗಳಿಂದ ದೊರೆತ ನಾವು ಕುಡಿಯುವ ಒಂದು ಪ್ರಾಣಿಜನ್ಯ ಉತ್ಪನ್ನ ಡ್ಯಾಶ್. ಏನು ಕುಡಿತೀವಿ ಮಕ್ಕಳ? ಬ್ರ್ಯಾಕೆಟಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಹಾಲು. ಹಾಲನ್ನು ಉಪಯೋಗ ಮಾಡ್ತೀವಲ್ವಾ? ಓಕೆ, ಈಗ ಕೊನೆಯದಾಗಿ ಇ, ನಮಗೆ ಸಕ್ಕರೆಯು ದೊರೆಯುವ ಮೂಲ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಕಬ್ಬು. ಮಕ್ಕಳ, ಇಲ್ಲಿಗೆ ಆಹಾರ ಇದು ಎಲ್ಲಿಂದ ದೊರಕುತ್ತದೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಬಿಟ್ಟ ಸ್ಥಳ ತುಂಬಿ ಹೊಂದಿಸಿ ಬರೆಯಿರಿ ಎಲ್ಲವೂ ಮುಗಿದಿದೆ ಮಕ್ಕಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.